ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಕಾರ್ಯಸಿದ್ಧಿ ಆಗ್ಬೇಕು, ಎಲ್ಲಾ ಕಷ್ಟಗಳು ದೂರ ಆಗ್ಬೇಕು, ನಾವು ಮಾಡ್ತಾ ಇರೋ ಕೆಲಸಗಳಲ್ಲಿ ಸಾಕಷ್ಟು ವಿಘ್ನಗಳು ಬರ್ತಾ ಇದೆ, ಆ ವಿಘ್ನಗಳಿಂದ ಪರಿಹಾರ ಸಿಗಬೇಕು ಅನ್ನೋದಾದ್ರೆ ಗಣೇಶನ ಎಷ್ಟೋ ನಾಮಗಳಿದಾವೆ. ಅದರಲ್ಲಿ ಈ ಮೂಲ ಮಂತ್ರ ನಾಮ ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಆ ಮಂತ್ರವನ್ನ ಗುರುಗಳಿಂದ ಸ್ವೀಕಾರ ಮಾಡಿ, ಅಥವಾ ಇದನ್ನೇ ಗುರು ಉಪದೇಶ ಅಂತ ಅನ್ಕೊಂಡು ಸ್ವೀಕಾರ ಮಾಡಿ ಇದನ್ನ ಹೇಳಿ ದಿನಕ್ಕೆ 21 ಬಾರಿ ಈ ಒಂದು ನಾಮವನ್ನ ಜಪ ಮಾಡೋದನ್ನ, ಈ ಮೂಲ ಮಂತ್ರವನ್ನ ಜಪ ಮಾಡೋದನ್ನ ಬಿಡಬೇಡಿ. ಅಷ್ಟಂತೂ ಸಮಯ ಎಲ್ಲರ ಹತ್ರ ಇರುತ್ತೆ. ಎಷ್ಟೊಂದು ಜನ ಸಮಯ ಇಲ್ಲ ಅಂತ ಅನ್ಕೊಳ್ತಾರೆ. ಆದ್ರೆ ಸಮಯ ನಮ್ಮದು, ಭವಿಷ್ಯ ನಮ್ಮದು, ಬದುಕು ನಮ್ಮದು. ಯಾವುದು ಬೇಕು ಅದನ್ನ ಪಡ್ಕೊಳ್ಬೇಕು ಅಂದ್ರೆ ನಾವೇ ಒಂದು ಪ್ರಯತ್ನ ಮಾಡ್ಬೇಕು, ನಾವೇ ಅದರಲ್ಲಿ ಲೀನ ಆಗ್ಬೇಕು, ಅದನ್ನ ಒಪ್ಕೊಳ್ಬೇಕು, ಮಾಡ್ಬೇಕು. ಅಷ್ಟು ಸುಲಭವಾಗಿರ್ತಕ್ಕಂಥ ಮಂತ್ರ ಗಣೇಶನದ್ದು ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ, ಓಂ ಗಂ ಗಣಪತಯೇ ನಮಃ. ಇದನ್ನ 21 ಸಲ ಹೇಳಿ. ಆಗ್ಲಿಲ್ಲ ಅಂದ್ರೆ 3 ಬಾರಿನಾದ್ರೂ ಹೇಳಿ. ಇಲ್ಲ ಗಮ್ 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 ಅಂತನಾದ್ರೂ ಹೇಳಿ. ಗಮ್ ಅಂದ್ರೆ ಗಣಪತಿ. ಗಣೇಶನ ಎಷ್ಟೋ ನಾಮಗಳಲ್ಲಿ ಈ ಗಣಪತಿ ಅಂತ ಬರ್ತಕ್ಕಂಥದ್ದು ಗಣೇಶನ ಮುಂದೆ ಒಂದು ಬಾರಿ ಕಲ್ಯಾಣವನ್ನ ನಡೆಸುವಾಗ ಬಂದಿರತಕ್ಕಂತಹ ನಾಮ ಇದು. ಎಲ್ಲ ಕಲ್ಯಾಣವನ್ನ ಉಂಟು ಮಾಡ್ಬಿಡುತ್ತೆ, ಎಲ್ಲ ವಿಘ್ನಗಳನ್ನ ದೂರ ಮಾಡ್ಬಿಡುತ್ತೆ, ಕಾರ್ಯಸಿದ್ಧಿ ಉಂಟಾಗುತ್ತೆ, ಕಷ್ಟ ಕೋಟಲೆಗಳು ದೂರ ಆಗುತ್ತೆ. ಗಣಪತಿ ಅಂದ್ರೇನೆ ಹಾಗೆ. ಏನೋ ಕಡಿಮೆ ಮಾತಾಡ್ಬೇಕು, ಕಡಿಮೆ ನೋಡ್ಬೇಕು, ಜಾಸ್ತಿ ಕೇಳಿಸ್ಕೊಳ್ಬೇಕು. ಹಾಗೆ ಯಾವುದೇ ಕೆಟ್ಟದ್ದು ಬರ್ಲಿ ಒಳ್ಳೇದ್ ಬರ್ಲಿ ಅದನ್ನ ಜೀರ್ಣ ಮಾಡ್ಕೊಳ್ಬೇಕು, ಸಮವಾಗಿ ಸ್ವೀಕಾರ ಮಾಡ್ಬೇಕು. ಆ ರೂಪದಲ್ಲಿ ಗಣೇಶನ ಒಂದು ರೂಪವನ್ನು ನೋಡುವಾಗ, ಆ ವಿಗ್ರಹವನ್ನು ನೋಡುವಾಗ ನಮ್ಗೆ ಇದನ್ನೆಲ್ಲವನ್ನ ತಿಳ್ಕೊಳ್ಬೇಕು. ಬಂದಿರ್ತಕ್ಕಂಥ ಎಲ್ಲವನ್ನ ದೂರ ಸರಿಸಿ, ಒಳ್ಳೇದ್ ಬಂದ್ರು ಕೆಟ್ಟದ್ ಬಂದ್ರು ಸಮ ಪ್ರಮಾಣದಲ್ಲಿ ಸ್ವೀಕಾರ ಮಾಡ್ತಾ, ಪರಮಾತ್ಮನ ಧ್ಯಾನವನ್ನ ಮಾಡ್ತಾ, ನಮಗೂ ಒಳ್ಳೇದ್ ಮಾಡ್ಕೊಳ್ಬೇಕು, ಬೇರೆಯವ್ರಿಗೂ ಒಳ್ಳೇದ್ ಮಾಡ್ಬೇಕು, ಖುಷಿ ಖುಷಿಯಾಗಿರ್ಬೇಕು ಜೀವನದಲ್ಲಿ, ಸಂಸಾರದಲ್ಲಿ. ಎಲ್ಲರೂ ನಮ್ಮವರೇ ಇರ್ತಕ್ಕಂಥದ್ದು. ನಮ್ಮವ್ರ ಜೊತೆ ನಾವು ಚೆನ್ನಾಗಿರ್ಬೇಕು ಅನ್ನೋದಾದ್ರೆ, ಯಾರಿಗೂ ಕಷ್ಟಗಳು ಬರಬಾರ್ದು ಅನ್ನೋದಾದ್ರೆ, ವಿಘ್ನಗಳು ನಾವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಬರಬಾರ್ದು ಅನ್ನೋದಾದ್ರೆ, ಅನ್ಕೊಂಡಿದ್ದು ಸುಸೂತ್ರವಾಗಿ ನಡಿಬೇಕು ಅಂತ ಅನ್ನೋದಾದ್ರೆ, 100ಕ್ಕೆ 100ರಷ್ಟು ಗಣೇಶನ ಆಶೀರ್ವಾದ ನಮಗೆ ಸಿಗ್ಬೇಕು ಅನ್ನೋದಾದ್ರೆ, ಗಣೇಶನ ಈ ಮಂತ್ರವನ್ನ ಹೇಳಿ, ಮೋದಕವನ್ನ ಅರ್ಪಣೆ ಮಾಡಿ, ಬೆಲ್ಲದ ದೀಪವನ್ನ ಆರತಿ ಮಾಡಿ, ತೆಂಗಿನಕಾಯಿನ ನೈವೇದ್ಯವಾಗಿ ಅರ್ಪಿಸಿ, ಹಾಗೆ ಗರಿಕೆಯನ್ನ ಅರ್ಪಿಸಿ, ಎಲ್ಲದಕ್ಕಿಂತ ಮುಖ್ಯವಾಗಿ ಕಡಿಮೆ ಮಾತಾಡಿ, ಯಾರನ್ನು ನಿಂದಿಸಬೇಡಿ, ಯಾರಿಗೂ ಕೆಟ್ಟದನ್ನ ಬಯಸಬೇಡಿ, ಸಾಕಷ್ಟು ಕೇಳಿಸ್ಕೊಳ್ಳಿ, ಜ್ಞಾನ ಬರಸ್ಕೊಳ್ಳಿ. ಅದರಿಂದ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೊಳ್ಬೋದು. ಯಾರಾದ್ರೂ ಏನಾದ್ರೂ ಹೇಳುವಾಗ, ನಮ್ಗೆ ಹೇಳಕ್ಕೆ ಬಂದಾಗ ಅದ್ರಲ್ಲಿ ತಪ್ಪುಗಳನ್ನ ಹುಡುಕೋದಾಗ್ಲಿ, ವಿಪರೀತ ಅರ್ಥ ಕಲ್ಪಿಸ್ಕೊಳ್ಳೋದಾಗ್ಲಿ, ಅಥವಾ ಅದು ನಮಗಲ್ಲ ಅಂತ ಬಿಡೋದಾಗ್ಲಿ, ಅಥವಾ ಅವ್ರು ಮಾತಾಡೋಕ್ಕಿಂತ ಮುಂಚೆನೆ ಮಾತಾಡ್ಬಿಡೋದಾಗ್ಲಿ, ವಿಪರೀತ ಪ್ರಶ್ನೆಗಳನ್ನ ಹಾಕೋದಾಗ್ಲಿ ಮಾಡೋದನ್ನ ಬಿಟ್ಟು ಕೇಳಿಸ್ಕೊಂಡು ಅರ್ಥೈಸಿಕೊಂಡು ಅದನ್ನ ಮಾಡಿ ಅದರಿಂದ ಒಳ್ಳೇದನ್ನ ಮಾತ್ರ ಪಡ್ಕೊಳ್ಳೋದು ಅವರವರಿಗೆ ಶುಭವನ್ನ ಲಾಭವನ್ನ ತಂದುಕೊಡ್ತಕ್ಕಂಥದ್ದು. ಇಂಥ ಅದ್ಭುತ ನಾಮವನ್ನ ಹೇಳ್ತಾ ಹೋಗಿ 108 ಬಾರಿನ ಹೇಳಿ, 1000 ಸಲ ಹೇಳಿ. ಯಾಕಂದ್ರೆ ದೊಡ್ಡದೇನು ಇಲ್ಲ, ಕಲಿಬೇಕು, ಕಲ್ತ್ಕೊಬೇಕು, ಯಾರತ್ರದ್ದು ಹೇಳಿಸ್ಕೊಳ್ಬೇಕು ಅನ್ನೋದೇನು ಇಲ್ಲ. ನಾಮವನ್ನ ಎಷ್ಟು ಸಾಧ್ಯವಾಗುತ್ತಷ್ಟು ಸಲ ಹೇಳ್ತಾ ಹೋಗಿ. ಗಣೇಶ ಅಥರ್ವ ಶೀರ್ಷಂ ಹೇಳಕ್ಕಾಗಲ್ಲ, ಸಂಕಷ್ಟ ನಾಶನ ಸ್ತೋತ್ರ ಹೇಳಕ್ಕಾಗಲ್ಲ, ಗಣೇಶನ 108 ನಾಮ ನಮಗ್ ಹೇಳಕ್ ಬರೋದಿಲ್ಲ ಅನ್ನೋರೆಲ್ಲರೂ ಸಹ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿ ನೋಡಿ. ಗಣೇಶ ಸದಾ ಜೊತೆಲಿರ್ತಾನೆ, ಶುಭ ಲಾಭವನ್ನ ತಂದು ಕೊಡ್ತಾನೆ, ಅದೃಷ್ಟವನ್ನ ತಂದು ಕೊಡ್ತಾನೆ, ವಿದ್ಯೆ, ಜ್ಞಾನ, ಐಶ್ವರ್ಯ, ಸಂಪತ್ತನ್ನು ಕೊಡ್ತಾನೆ. ಯಾಕಂದ್ರೆ ಲಕ್ಷ್ಮಿಯ ಪುತ್ರ ಗಣೇಶ. ಗಣೇಶನ ಆರಾಧನೆ ಇಲ್ಲದೆ ಯಾವ ಪೂಜೆ ಯಾವ ಕಾರ್ಯಗಳು ನಡೆಯೋದಿಲ್ಲ. ನಿರ್ವಿಘ್ನವಾಗಿ ಎಲ್ಲವೂ ನಡಿಬೇಕು ಅನ್ನೋದಾದ್ರೆ ಗಣೇಶನನ್ನ ಆರಾಧನೆ ಮಾಡ್ಲೇಬೇಕು. ಆ ಗಣಪತಿಯ ಕೃಪಾ ಕಟಾಕ್ಷ ಎಲ್ಲರಿಗೂ ಸಿಗಬೇಕು. ಸದಾ ಲಕ್ಷ್ಮಿಯ ಆಶೀರ್ವಾದ ಸಿಗ್ಬೇಕು ಅಂದ್ರೆ ಗಣೇಶನನ್ನ ಪ್ರಾರ್ಥನೆ ಮಾಡ್ಲೇಬೇಕಾಗುತ್ತೆ. ಮತ್ತೆ ಚಿಕ್ಕ ಮಕ್ಕಳಿಗೆ ಗಣೇಶ ಅಂದ್ರೆ ತುಂಬಾ ಪ್ರೀತಿ ಇರುತ್ತೆ. ಗಣೇಶನನ್ನ ಸ್ನೇಹಿತ ಅಂತ ನಿಮ್ಮ ಮಕ್ಕಳಿಗೆ ಪರಿಚಯ ಮಾಡ್ಕೊಟ್ಬಿಡಿ, ಫ್ರೆಂಡ್ ಆಗಿ ತಗೊಳ್ಳಿ ನಿಮ್ಮ ಮಕ್ಕಳು. ಗಣೇಶನ ಕತೆಗಳನ್ನ ಹೇಳಿ, ಜೊತೆಗೆ ಗಣೇಶ ವಿದ್ಯಾದೇವತೆನೂ ಸಹ. ವಿದ್ಯೆ ಸರಿಯಾಗಿಲ್ಲ, ಮಕ್ಕಳು ಓದ್ತಾ ಇಲ್ಲ ಅಂದ್ರೆ ಗಣೇಶನ ಪೂಜೆ ಮಾಡಿ, ಗಣೇಶನ ದೇವಸ್ಥಾನಕ್ಕೆ ಭೇಟಿ ಕೊಡಿ, ಅಥವಾ ಮನೆಯಲ್ಲಿ ಗಣೇಶನ ಪೂಜೆಯನ್ನ ಮಾಡಿಸಿ, ಕಡಲೆ ಉಸಲಿಯನ್ನ ಮಾಡಿ ಗಣೇಶನಿಗೆ ನೈವೇದ್ಯ ಮಾಡಿ ಮಕ್ಕಳಿಗೆ ತಿನ್ನಿಸಿ, ಮಕ್ಕಳ ಕೈನಲ್ಲಿ ಅವಶ್ಯಕತೆ ಇರತಕ್ಕಂಥ ಮಕ್ಕಳಿಗೆ ಪುಸ್ತಕ ಪೆನ್ನನ್ನು ಕೊಡಿಸಿ. ಈ ರೀತಿ ಯಾವ್ದಾದ್ರೂ ಒಂದು ಮಾಡ್ತಾ ಹೋಗಿ. ವಿದ್ಯೆಯಲ್ಲಿ, ನೌಕರಿನಲ್ಲಿ, ಹಣದಲ್ಲಿ ಅಥವಾ ಯಾವುದೋ ಒಂದು ಕೆಲಸ ಮಾಡುವಾಗ ಇರ್ತಕ್ಕಂಥ ಅಡ್ಡಿ ಆತಂಕಗಳೆಲ್ಲವೂ ಸಹ ಸುಸೂತ್ರವಾಗಿ ನಿವಾರಣೆ ಆಗಿ ವಿಘ್ನಗಳು ದೂರವಾಗಿ ಸಂಪೂರ್ಣವಾದ ಸಂತೋಷದ ಜೀವನವನ್ನ ಮಾಡಬಹುದು. ಅಂತಹ ಅದ್ಭುತವಾದ ನಾಮ ಓಂ ಗಂ ಗಣಪತಿಯೇ ನಮಃ. ಮಕ್ಕಳ ಕೈನಲ್ಲೂ ಹೇಳಿಸಿ, ದೊಡ್ಡವರು ಹೇಳಿ, ಯಾರು ಬೇಕಾದ್ರೂ ಹೇಳಿ, ಇನ್ನು ಯಾವತ್ತು ಜೀವನದಲ್ಲಿ ವಿಘ್ನಗಳೇ ಬರೋದಿಲ್ಲ. ಈ ಸುಮುಖ ಮುದ್ರವನ್ನು ಮಾಡ್ತಾ ಓಂ ಗಂ ಗಣಪತಿಯೇ ನಮಃ ಅಂತ ಹೇಳಿ. ಈ ಮುದ್ರೆ ಪಾರವಾದ ಶಕ್ತಿಯನ್ನು ಕೊಡ್ತಕ್ಕಂಥದ್ದು. ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಮಾಡಿ, ಒಳ್ಳೇದನ್ನೇ ಕೇಳ್ತಾ ಇರಿ.